ಹಾಗೂ ಮಾತೋಶ್ರೀ
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ.
ಅಭಿನವ ಧರೇಶ್ವರ ಮಹಾಸ್ವಾಮೀಜಿಯವರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ
ನೋಡ್ರಿ, ಇದು ಖಡಕಬಾವಿಯಲ್ಲಿ ಆಗುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಡು ಕುಂತಿದಾರಲ್ಲ ಕಪ್ಪನವರು, ಅವರೇ ಮಠದ ಪೂಜ್ಯ ಪೀಠಾಧಿಕಾರಿಗಳು.
ಹಾಗೂ ಈ ಕಡಕಬಾವಿಯ ಗ್ರಾಮದ ಸಕಲ ಸದ್ಭಕ್ತರನ್ನು ಹಾಗೂ ತಾಯಂದಿಯರನ್ನು, ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿಯರನ್ನು, ಮುದ್ದು ಮಕ್ಕಳನ್ನು
ನೋಡ್ರಿ, ಅಲ್ಲಿ ಕಲಾವತಿ ಅಮ್ಮ ಕೂತಿದ್ದಾಳೆ ದಂಡಿ ನಮ್ಮ ಗುರುಬಸವ ಸ್ವಾಮೀಜಿಯ ಪಕ್ಕನೆ.
ಹೇಳ್ರಿ ಎಲ್ಲರೂ.
ನೋಡ್ರಿ, ಇಲ್ಲೆಲ್ಲ ಎಷ್ಟು ಸಣ್ಣ ಸಣ್ಣ ಮಕ್ಕಳು ಬಂದಿದ್ದಾರೆ. ಇವತ್ತು ಫಸ್ಟ್ನೇ ದಿನ ನೋಡ್ರಿ ಇವತ್ತು ಕಾರ್ಯಕ್ರಮ.
ಓಂ ಶಿವಾಯ ನಮಃ.
ಖಡಕ್ ಬಾವಿ ದರಿದೇವರಂತ ಒಂದು ದೇವಸ್ಥಾನ ಇದೆ.
ಓಂ ಶಿವಾಯ ನಮಃ.
ಯಾರಿಗೆಲ್ಲ ಖಡಕ್ ಬಾವಿ ಗೊತ್ತು, ಖಡಕ್ ಬಾವಿಲಿರ್ತಕ್ಕಂಥ ಪೂಜ್ಯರು ಗೊತ್ತು, ನಮ್ಮ ಅಪ್ಪಾಜಿಯವ್ರಿಗೆ ಗೊತ್ತು.
ಓಂ ಶಿವಾಯ ನಮಃ.
ಯಾರಿಗೆಲ್ಲ ಈ ಕಾರ್ಯಕ್ರಮ ಇಷ್ಟ ಆಯಿತು, ಈ ವಿಡಿಯೋನ ನೋಡಿದ ತಕ್ಷಣ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಎಂಟು ಮಠ ನೋಡಿ, ಕಟ್ ಮಾಡಿ ಕಟ್ ಮಾಡಿ ನೋಡಬೇಡಿ.
ಓಂ ಶಿವಾಯ ನಮಃ. ಎಲ್ಲರೂ ಹೇಳ್ರಿ.
ನೋಡ್ರಿ ಇವಾಗ.
ಓಂ ಶಿವಾಯ ನಮಃ.
ಭಾವಚಿತ್ರ ಪೂಜೆ ನಡೀತದ ಪೂಜ್ಯ ಸ್ವಾಮೀಜಿಯವರಿಂದ.
ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಭಾವಚಿತ್ರ ಪೂಜೆ ಆದ ತಕ್ಷಣ ದೀಪ ಬೆಳಗಿಸುವ ಕಾರ್ಯಕ್ರಮ, ಅಂದರೆ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ.
ಓಂ ಶಿವಾಯ ನಮಃ.
ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಆದ ತಕ್ಷಣವೇ ಪ್ರವಚನ ಕಾರ್ಯಕ್ರಮ ಶುರುವಾಗ್ತದೆ.
ಓಂ ಶಿವಾಯ ನಮಃ. ಹರ ಓಂ ಗುರುಭ್ಯೋ ನಮಃ.
ಬರ್ರಿ ಎಲ್ಲರೂ ಖಡಕ್ ಬಾವಿಯ ದರಿದೇವರ ದರ್ಶನವನ್ನು ತಕ್ಕೊಂಡು ನಾವು ನೀವೆಲ್ಲರೂ ಧನ್ಯರಾಗೋಣಂತ, ದರಿದೇವರ ಕೃಪೆಗೆ ಪಾತ್ರರಾಗೋಣಂತ. ಬರ್ರಿ, ಇವಾಗ ಭಾವಚಿತ್ರ ಪೂಜೆ ಮುಗೀತು.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ನೋಡ್ರಿ, ಇಲ್ಲೇ ದೀಪದ ಮುಂದೆ ಇಟ್ಟಿದ್ದಾರಲ್ವ, ಅದು ಕಂಕಣವಾಡಿ ಮಾರುತಿ ಶರಣ ಅಂತ ಹೇಳಿ ಇವರು ನಮ್ಮ ಕಲಾವತಿ ಅಮ್ಮ, ಇವರು ನಮ್ಮ ಭಾವಚಿತ್ರ ಪೂಜೆ ಮಾಡತ್ತಿದ್ದಾರಲ್ವಾ, ಅವರು ಗುರುಬಸವ ಸ್ವಾಮೀಜಿ ಅಂತ ಹೇಳಿ.
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಅಲ್ಲಿ ಅವ್ರ ಪಕ್ಕ ನಿಂತಿದ್ದೀನಲ್ಲ ಕಲಾವತಿ ಅಮ್ಮನ ಪಕ್ಕ, ಅದು ನಾನು. ಈಚೆ ಕಡೆ ನಿಂತಿದ್ದಾರಲ್ಲ ಅವರು ಈ ಆಶ್ರಮದ ಕಡಕಬಾವಿ ಆಶ್ರಮದ ಪೂಜ್ಯ ಪೀಠಾಧಿಕಾರಿಗಳು, ಅಂದರೆ ದರಿದೇವರ ಅವರ ಹೆಸರು. ಅಲ್ಲಿರ್ತಕ್ಕಂಥ ಗುಡಿಯೊಳಗಿರ್ತಕ್ಕಂಥ ದೇವರ ಹೆಸರು ದರಿದೇವರು, ಇವ್ರ ಹೆಸರು ಕೂಡ ದರಿದೇವರು.
ಕರ್ಪೂರದೀಪಂ ಆಗ್ರಾಪಯಾಮಿ. ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಬರ್ರಿ ಎಲ್ಲರೂ ಕಾರ್ಯಕ್ರಮವನ್ನ ನೋಡೋಣಂತ,
ಎಲ್ಲರೂ ಅಲ್ಲೇ ನಮಸ್ಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ದರಿದೇವರ ಕೃಪೆಗೆ ಪಾತ್ರರಾಗೋಣಂತ. ನೋಡಿ, ಧನ್ಯರಾಗೋಣ. ಏನಿಲ್ಲ, ವಿಡಿಯೋ ಚಿಕ್ಕದದ, ಭಾಳ ಲೆಂತಿ ಇಲ್ಲ, ಕೇವಲ 6 ನಿಮಿಷದ. ಪೂರ್ತಿಯಾಗಿ ನೋಡ್ರಿ, ಯಾರೂ ಸ್ಕಿಪ್ ಸ್ಕಿಪ್ ಮಾಡಿ ನೋಡಬೇಡ್ರಿ.
ಇನ್ನು ತದನಂತರ ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಪ್ರಾರಂಭಿಸೋಣ. ಎಲ್ಲ ಪೂಜ್ಯರು ಮಾತೋಶ್ರೀಯವರು ಕೂಡ ಈ ಒಂದು ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನೋಡ್ರಿ, ಇವಾಗ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ನಮ್ಮ ಅಪ್ಪಾಜಿಯವರು ಬಂದು ನಿಂತಿದ್ದಾರೆ ನೋಡ್ರಿ, ಅವರಿಂದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಅಂತದ್ದು ಆಗ್ತದೆ.
ಎಲ್ಲ ಪೂಜ್ಯರಿಂದ ಪ್ರಥಮ ದಿವಸದ ಶ್ರೀ ವೇದಾಂತ ಪರಿಷತ್ತದ 6ನೇ ವರ್ಷದ ವೇದಾಂತ ಪರಿಷತ್ ಜಾತ್ರಾ ಮಹೋತ್ಸವಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಇಲ್ಲ, ಟೈಮ್ ಸಿಕ್ಕಾಗ ಒಂದೊಂದು ಮಾಡ್ಬೇಕಲ್ಲಮ್ಮ, ಪ್ರತಿನಿತ್ಯ ದಿನ ಒಂದೊಂದು ಹಾಕ್ಬೇಕು.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು ಎನ್ನುವಂತಹ ಒಂದು ಧ್ಯೇಯ ವಾಕ್ಯದೊಂದಿಗೆ ಪೂಜ್ಯರ ನೇತೃತ್ವದಲ್ಲಿ ಮೊದಲನೇ ದಿವಸದ ಕಾರ್ಯಕ್ರಮವನ್ನ ಚಾಲನೆ ನೀಡ್ತಿರ್ತಕ್ಕಂತಹ ಪೂಜ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಕೋರುತ್ತಾ ಎಲ್ಲರೂ ಚಪ್ಪಾಳೆಯ ಮೂಲಕ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಟೈಮೇ ಸಿಕ್ಕಲಿಲ್ಲ ನನಗೆ, ಟವರ್ ನೆಟ್ವರ್ಕ್ ಸರಿಯಾಗಿ ಬರಲ್ಲ ಹಾಕ್ಬೇಕಂದ್ರೆ. ಮತ್ತು ಇಲ್ಲಿ ಏನಾರ ಕೆಲಸ ಇರ್ತಾವು, ಇದಕ್ಕಾಗಿ ಒಂದು 2 ತಾಸು ಮುಡುಪಾಗಿ ಬಿಡ್ತೀನಿ. ಎಲ್ಲ ಬೈತಾರ ಇದ್ದಿದ್ರೊಳಗೆ ಅದ್ರಾಗ ಕೆಲಸ ಕೊಟ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಟೈಮ್ ನೋಡ್ಕೊಂಡು ಮಾಡ್ತೀನಿ.
ಸದಾ ಕಾಲ ಶ್ರೀ ಮಠದ ಜ್ಯೋತಿ ಬೆಳಗುತ್ತಲೇ ಇರಲಿ. ಇಂತಹ ಮಹಾತ್ಮರು ಕಟಕಬಾವಿ ಗ್ರಾಮದ ಕಡೆಗೆ ಮತ್ತೆ ಮತ್ತೆ ಬರುತ್ತಾ ಇರಲಿ ಅನ್ನುವಂತ ಒಂದು ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ಸದಾಕಾಲ ಪರಮ ಪೂಜ್ಯ ಶ್ರೀ ಅಭಿನವಧರೇಶ್ವರ ಮಹಾಸ್ವಾಮೀಜಿಯವರ ಶ್ರೀ ಮಠ ದೀಪದಿಂದ ಕಂಗೊಳಿಸಲಿ ಅನ್ನುವಂತಹ ಒಂದು ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿರ್ತಕ್ಕಂತಹ ಪರಮ ಪೂಜ್ಯರಿಗೆ ಹಾಗೂ ಮಾತೋಶ್ರೀ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಕೋರುತ್ತಾ.
ಆಗಕತ್ತೈತಿ ನೋಡ್ರಿ. ಇದು ದರಿದೇವರ ಮಠ ಅನ್ನತಕ್ಕಂಥದ್ದು ಒಂದು ತೋಟದಲ್ಲಿದೆ, ಅಂದರೆ ಹೊಲದಲ್ಲಿದೆ. ಅಲ್ಲಿ ಒಂದು ಇಲ್ಲೊಂದು ಮನೆ ಇದಾವು. ಆದರೂ ಕೂಡ ಭಕ್ತಿ ಭಾವ ಭಾರಿ ಭಾರಿ ಭಕ್ತಿ ರೀ ಊರೊಳಗೆ, ಶ್ರದ್ಧೆನೂ ಅಷ್ಟೈತಿ ದರಿದೇವ್ರ ಮ್ಯಾಲ. ನೋಡ್ರಿ, ಇದು ದರಿದೇವರ ಗುಡಿ, ಅಂದರೆ ಗರ್ಭಗುಡಿ. ನೋಡ್ರಿ, ಇಲ್ಲೆಲ್ಲ ಹೆಣ್ಣು ದೇವರು ಸ್ಥಾಪನೆ ಮಾಡಿದ್ದಾರೆ. ಯಾವ ಯಾವ ದೇವರುಗಳು ಗೊತ್ತಿಲ್ಲ, ಎಲ್ಲ ಹೆಣ್ಣು ದೇವ್ರು ಅದಾರು. ಅಷ್ಟಲಕ್ಷ್ಮಿಗಳತ್ ನೋಡ್ರಿ ಇವರು ಎಲ್ಲ. ಬಸವಣ್ಣ ಯಜ್ಞಕುಂಡ ಮಾಡಿದಾರೆ ನೋಡ್ರಿ, ಹೃದಯ ಆಕಾರ ಯಜ್ಞಕುಂಡವನ್ನು ಮಾಡಿದಾರ. ಯಜ್ಞ ಮೂರನೇ ದಿವ್ಸಕ್ಕೆ ಕೊನೆಯ ದಿನ ಕಾರ್ಯಕ್ರಮ ನಡೀತದೆ. ಆಗಂತೂ ನಾವು ಭಾಗಿಯಾಗಕ್ಕಾಗಲ್ಲ, ಇವತ್ತೇ ರಾತ್ರಿ ಕಾರ್ಯಕ್ರಮ ಮುಗಿದ ತಕ್ಷಣ ಹೋಗ್ತೀವಿ. ಇವಾಗ ಎಲ್ಲ ಶೃಂಗಾರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ಯಜ್ಞಕುಂಡ ಭಾರಿ ಮಸ್ತಾಗಿದೆ ನೋಡ್ರಿ, ಸೂಪರ್ ಆಗಿದೆ.
ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಚೌಕಾಕಾರವಾಗಿ ಯಜ್ಞಕುಂಡವನ್ನು ತಯಾರು ಮಾಡಿರ್ತಾರೆ. ಆದರೆ ಇಲ್ಲಿ ಮಾತ್ರ ಹೃದಯಾಕಾರ ಯಜ್ಞಕುಂಡನೆಯನ್ನು ತಯಾರು ಮಾಡಿದ್ದಾರೆ. ಅದ್ಭುತವಾದ ಯಜ್ಞಕುಂಡ ಬಹಳ ಚೆಂದಾಗಿದೆ, ಸೊಗಸಾಗಿದೆ. ಯಾರಿಗೆಲ್ಲ ಇಷ್ಟನೋ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟಿಂದನೇ ನಾವೆಲ್ಲ ಬೆಳೀಲಿಕ್ಕೆ ಸಾಧ್ಯದ ಪ್ರತಿಯೊಂದು ಯೂಟ್ಯೂಬರ್.